ಅರಮನೆ ಇದ್ರೂ ನೆರಮನೆ ಚೆನ್ನಾಗಿರ್ಬೇಕ್ರಿ. ಕನ್ನಡದ ಗಾದೆ. ಅರಮನೆಯಲ್ಲಿ ನಾವಿದ್ರೂ ನಮ್ಮ ನೆರಮನೆ ನಾವು ಚೆನ್ನಾಗಿಟ್ಕೊಂಡಿರ್ಬೇಕು, ಇಲ್ಲದೇ ನಮಗ ಅಪಾಯ ತಪ್ಪಿದ್ದಲ್ಲ. ನಮಸ್ಕಾರ ಸ್ನೇಹಿತರೆ, Mysoorina kathegalige ಸ್ವಾಗತ ಸುಸ್ವಾಗತ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸಿದ್ದೀನಿ. ನೆರೆಯ ಬಾಂಗ್ಲಾದೇಶದಲ್ಲಿ ಪ್ರಕ್ಷುಬ್ಧ ಪರಿಸ್ಥಿತಿ. ಲಕ್ಷಾಂತರ ಬಾಂಗ್ಲಾದೇಶಿಯರು ಗಡಿಗೆ ಬಂದು ಭಾರತದ ಬಾಗಿಲನ್ನ ಬಡಿತಾ ಇದ್ದಾರೆ. ಆ ಗಲಾಟೆಗಳನ್ನ ಟಿವಿಯಲ್ಲಿ, ರೇಡಿಯೋಗಳಲ್ಲಿ, ನ್ಯೂಸು, ನಿಮ್ಮ ಮೊಬೈಲ್ಗಳಲ್ಲಿ ನೋಡ್ತಾ ಇದ್ದೀರಾ. ಯಾಕೆ ಈ ಗಲಾಟೆ? ಯಾಕಪ್ಪ ಅಂತಂದ್ರೆ, ನಮ್ಮ ದೇಶದಲ್ಲಿ ಜಾತಿ ಆಧಾರಿತ ಮೀಸಲಾತಿ ಇದ್ರೆ ಬಾಂಗ್ಲಾದೇಶದಲ್ಲಿ ಸ್ವತಂತ್ರ ಹೋರಾಟಗಾರರಿಗೆ ಅಂತ ಮೀಸಲಾತಿ, ಇದು ನಿಮ್ಗೆ ಗೊತ್ತಿದೆ. ಆದ್ರೆ ಏನದು ಸ್ವತಂತ್ರ ಹೋರಾಟಗಾರ ಮೀಸಲಾತಿ ಏನು, ಜಾತಿ ಆಧಾರಿತ ಮೀಸಲಾತಿ ಏನು ಹೇಳ್ತೀನಿ. ಧರ್ಮ ಯಾಕಪ್ಪ ಈ ವಿಡಿಯೋ ಮಾಡ್ದ ಅಂತ ನಿಮ್ಗೆ ಯೋಚನೆ ಮಾಡ್ತಿರ್ತೀರಾ. ಯಾಕೆಂದ್ರೆ ನಮ್ಮ ಕನ್ನಡ ನಾಡಿನ ಕನೆಕ್ಷನ್ ಬಾಂಗ್ಲಾದೇಶಕ್ಕಿದೆ. ಹಿಂದೆ ಪೂರ್ವದಲ್ಲಿ, ಸ್ವತಂತ್ರ ಪೂರ್ವ ಭಾರತದಲ್ಲಿ ಬಾಂಗ್ಲಾದೇಶ ಪಾಕಿಸ್ತಾನ ಅಂತಿರ್ಲಿಲ್ವಲ್ಲ, ಅಖಂಡ ಭಾರತ ಅಂತಿತ್ತು. ಆಗ ಅಂಗ ವಂಗ ಕಳಿಂಗ ಕಾಶ್ಮೀರ ಛಪ್ಪನ್ನೈವತ್ತಾರು ದೇಶಗಳಲ್ಲಿ ಇಲ್ಲದ ಸುಂದರಿ ಈ ಊರಿನಲ್ಲಿದ್ದಾಳೆ ಅಂತೆಲ್ಲ ನಮ್ಮ ಕವಿಗಳು ವರ್ಣನೆ ಮಾಡ್ತಾ ಇದ್ರಲ್ಲ. ಅದರಲ್ಲಿ ವಂಗ ಅಂದ್ರೆ ಇವರು ಬಂಗಾಲಿಗಳು, ವಂಗ ದೇಶ ಅಂದ್ರೆ ಬಂಗಾಲ ದೇಶ. ಪೂರ್ವಕಾಲದಿಂದನೂ ನಮ್ಮ ಜೊತೆಗಿದ್ದಂಥ ದೇಶ. ಮುನ್ನೂರು ವರ್ಷಗಳ ಕಾಲ ನಮ್ಮ ಕನ್ನಡದ ಸೇನರು ಸೇನರು ಅನ್ನುವಂಥ ಒಬ್ಬ ರಾಜವಂಶ ಬಾಂಗ್ಲಾದೇಶವನ್ನ ಆಡಳಿತ ಮಾಡಿದ್ದಾರೆ. ಬಾಂಗ್ಲಾದೇಶದಲ್ಲಿ ಒಂದು ಅತ್ಯುತ್ತಮವಾದಂಥ ಪ್ರಖ್ಯಾತವಾದಂಥ ದೇಗುಲವನ್ನು ಕಟ್ಟಿದ್ದಾರೆ, ಢಾಕೇಶ್ವರಿ. ಆ ಢಾಕೇಶ್ವರಿಯಿಂದನೇ ಬಂಗ್ಲಾದ ರಾಜಧಾನಿ ಹೆಸರು ಎಸ್ ಢಾಕಾ. ಗೊತ್ತಾಯ್ತೇನ್ರಿ? ಢಾಕೇಶ್ವರಿಯಿಂದ ಢಾಕಾ. ಆ ಢಾಕೇಶ್ವರಿ ದೇವಸ್ಥಾನ ಕಟ್ಟಿದವ್ರು ನಾವು ರೀ, ಕನ್ನಡಿಗರು, ಸೇನರು ಅನ್ನುವಂಥ ರಾಜವಂಶದವರು. ಗೊತ್ತಾಯ್ತಾ ನಾ ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ? ನಮ್ಮೂರ್ ಕನೆಕ್ಷನ್ ಅಲ್ಲಿಗಿದೆ ಬಂಗಾಲಿಗಳಿಗೆ, ಅದಕ್ಕೆ ಇದನ್ನ ಮಾಡ್ತಾ ಇದ್ದೀನಿ. ಇಷ್ಟೆಲ್ಲ ಆಯ್ತಲ್ಲ, ಇದು ಇತಿಹಾಸ. ಇನ್ನೂ ಇತಿಹಾಸ ಇದೆ, ಆಮೇಲೆ ಹೇಳ್ತೀನಿ. ನೈನ್ಟೀನ್ ಫಾರ್ಟಿ ಸೆವೆನ್ ಸ್ವಾತಂತ್ರ್ಯ ಬಂತು. ಸ್ವತಂತ್ರ ಬಂದ್ಮೇಲೆ ದೇಶ ವಿಭಜನೆ ಆಯ್ತು. ಈ ಬಾಂಗ್ಲಾದೇಶ ಪಾಕಿಸ್ತಾನಕ್ಕೆ ಸೇರ್ಕೊಂಡ್ಬಿಡ್ತು. ಅದು ಪಾಕಿಸ್ತಾನ, ಇದು ಪೂರ್ವ ಪಾಕಿಸ್ತಾನ. ಯಾಕೆಂದ್ರೆ ಪೂರ್ವ ದಿಕ್ಕಲ್ಲಿ ಇತ್ತಲ್ಲ ಭಾರತಕ್ಕೆ, ಅದು ಪಶ್ಚಿಮ ದಿಕ್ಕಲ್ಲಿ, ಅದು ಪಾಕಿಸ್ತಾನ, ಇದು ಪೂರ್ವ ಪಾಕಿಸ್ತಾನ ಅಂತ ಆಯ್ತು. ವಿಪರ್ಯಾಸ ಏನ್ ಗೊತ್ತಾ? ಪಾಕಿಸ್ತಾನದಲ್ಲಿ ತೊಂಬತ್ತೆಂಟು ಜನ ಉರ್ದು, ಬಾಂಗ್ಲಾದೇಶದಲ್ಲಿ ತೊಂಬತ್ತೆಂಟು ಜನ ಬಂಗಾಲಿ ಕಣ್ರಿ. ಎರಡು ಪರ್ಸೆಂಟ್ ಉರ್ದು ಮಾತಾಡ್ತಾರೆ. ಪಾಕಿಗಳಿಗೆ ಇವ್ರು ಕಂಡ್ರೆ ಆಗ್ಲಿಲ್ಲ. ಯಾಕೆ? ಉರ್ದುನ ಹೇರಿಕೆ ಮಾಡಿದ್ರು. ಒಂದು ಭಾಷಾ ಹೇರಿಕೆ ಎಷ್ಟು ದೊಡ್ಡ ಸಮಸ್ಯೆ ಆಗುತ್ತೆ ಅನ್ನೋದಕ್ಕೆ ಇದೇ ನಿದರ್ಶನ, ಪಾಕಿಸ್ತಾನ್ ಬಾಂಗ್ಲಾ ವಾರ್ ನಿದರ್ಶನ. ಪಾಕಿಸ್ತಾನದವ್ರು ಏನ್ ಮಾಡಿದ್ರು, ನೀವು ಉರ್ದು ಕಲೀಲೇಬೇಕು ಅಂತ ಉರ್ದುನ ಅವ್ರ ಮೇಲೆ ಹೇರಿಕೆ ಮಾಡಿದ್ರು. ಉರ್ದು ಮಾತಾಡೋರ್ಗೆ ಜಾಸ್ತಿ ಬೆಲೆ, ಡಿಸ್ಕ್ರಿಮಿನೇಷನ್, ಸೆಕೆಂಡ್ ಕ್ಲಾಸ್ ಸಿಟಿಸನ್, ಇವೆಲ್ಲ ನೋಡಕ್ ಶುರು ಮಾಡಿದ್ರು.
ಬಂಗಾಲಿಗಳು, ನೀವು ಗೊತ್ತೋ ಗೊತ್ತಿಲ್ವೋ ನಿಮ್ಗೆ, ಇಡೀ ಜಗತ್ತಿನಲ್ಲಿ ಭಾಷಾ ಪ್ರೇಮಿಗಳು ಅಂತ ಯಾರು ಇದ್ರೆ ಅದು ಬಂಗಾಳಿಗಳು ಕಣ್ರಿ. ತಮ್ಮ ಜೀವಕ್ಕಿಂತ ಹೆಚ್ಚಾಗಿ ತಮ್ಮ ಭಾಷೆಯನ್ನ ಪ್ರೀತಿಸ್ತಾರೆ ಬಂಗಾಳಿಗಳು. ಅವರ ಭಾಷೆಯನ್ನ ಎದೆ ಮೇಲಿನ ಪದಕ ಹಾಕೊಂಡಂಗೆ ಓಡಾಡ್ತಿರ್ತಾರೆ ಬಂಗಾಳಿಗಳು, ಗೊತ್ತಾ ನಿಮ್ಗೆ? ಅಷ್ಟು ತೀವ್ರವಾಗಿ ಮೋಹಿಸುವಂತ ತಮ್ಮ ಭಾಷೆಯ ಮೇಲೆ ಆಕ್ರಮಣ ಮಾಡಿದಂತ ಪಾಕಿಸ್ತಾನಿಗಳನ್ನ ಅವರು ಕ್ಷಮಿಸ್ಲಿಲ್ಲ ಅವತ್ತು. ಇದೊಂದು ಕಥೆನಾ? ಎಲ್ಲ ಉತ್ಪಾದಕ ಸಾಮಗ್ರಿಗಳು ಬಾಂಗ್ಲಾದೇಶದಿಂದ ಉತ್ಪಾದನೆ ಆಗ್ತಾ ಇದ್ರೆ ಅದರ ಫಲವನ್ನ ಈ ಪಾಕಿಸ್ತಾನ ತಿಂತಾ ಇದೆ. ಪೂರ್ವ ಪಾಕಿಸ್ತಾನದಿಂದ ಉತ್ಪಾದನೆ, ಫಲ ಪಾಕಿಸ್ತಾನಕ್ಕೆ. ಇದು ಒಂದಾಯ್ತಾ? ಇದೆಲ್ಲ ಡಿಸ್ಕ್ರಿಮಿನೇಷನ್ ನಡೆಯೋ ಹೊತ್ತಿನಲ್ಲಿ ನೈನ್ಟೀನ್ ಸೆವೆಂಟಿ ಹೊತ್ತಿನಲ್ಲಿ ಒಂದು ಅತಿ ದೊಡ್ಡ ತೂಫಾನು, ಈ ಜಗತ್ತಿನಲ್ಲಿ ಕಂಡು ಕೇಳರಿಯದಂತ ಒಂದು ಪ್ರವಾಹ, ಚಂಡಮಾರುತ ಬಾಂಗ್ಲಾದೇಶಕ್ಕೆ ಬಡಿಯುತ್ತೆ. ಪೂರ್ವ ಪಾಕಿಸ್ತಾನ ಅಂತ ಕರಿಬೋದಲ್ವಾ, ಬಡಿಯುತ್ತೆ. ಮೂರು ಲಕ್ಷ ಜನ ತೀರ್ಕೊಂಡ್ಬಿಡ್ತಾರೆ, ಲಕ್ಷಾಂತರ ಜನ ನಿರಾಶ್ರಿತರಾಗ್ಬಿಡ್ತಾರೆ. ಆಗ ಈ ಪಾಕಿಸ್ತಾನ ಅಂದ್ಕೊಂಡ್ರೆ ಪಾಕಿಸ್ತಾನ ನನಗೂ ಅದಕ್ಕೂ ಸಂಬಂಧನೇ ಇಲ್ಲ ಅಂತ ಸುಮ್ಮನೆ ಕುತ್ಕೊಂಡ್ಬಿಡ್ತು. ಮಾಡ್ಬೇಕಾಯ್ತು ತಾನೆ ಅವ್ರಿಗೆ ಹೆಲ್ಪ್. ಇಂಥ ದುರಿತ ಕಾಲದಲ್ಲಿ ಎಲೆಕ್ಷನ್ ಬಂತು. ಪೂರ್ವ ಪಾಕಿಸ್ತಾನ, ಪಾಕಿಸ್ತಾನ, ಪಾಕಿಸ್ತಾನದಲ್ಲಿ ಒಂದು ಹನ್ನೆರಡು ಪಾರ್ಟಿ, ಎಲ್ಲರಿಗೂ ಒಂದು ಹತ್ತತ್ತು ಹತ್ತತ್ತು ಸೀಟ್ ಬಂತು. ಪೂರ್ವ ಪಾಕಿಸ್ತಾನದಲ್ಲಿ ಒಂದೇ ಪಾರ್ಟಿಗೆ, ಅವಾಮಿ ಲೀಗ್ ಅನ್ನೋ ಒಂದೇ ಪಾರ್ಟಿಗೆ ನೂರ ಅರವತ್ತ್ ಮೂರು ಸೀಟ್ ಬಂತು. ಅದರ ಅಧ್ಯಕ್ಷ ಶೇಖ್ ಮುಜೀಬುರ್ ರೆಹಮಾನ್, ಬಾಂಗ್ಲಾದ ಪಿತಾಮಹ ಅಂತ ಕರೀತಾರ ಅವನ್ನ. ಸೊ ಅವನಿಗೆ ಬಹುಮತ ಬಂತಲ್ಲ, ಪೂರ್ವ ಪಾಕಿಸ್ತಾನ, ಪಾಕಿಸ್ತಾನದಲ್ಲಿ ಪೂರ್ವ ಪಾಕಿಸ್ತಾನಕ್ಕೆ ಬಹುಮತ ಬಂತಲ್ವಾ? ಸೊ ಇವನ್ ಪ್ರಧಾನಿ ಆಗ್ಬೇಕಾಯ್ತಲ್ವಾ? ಇದನ್ನ ನೋಡಿದಂತ ಪಾಕಿಸ್ತಾನದ ಸೇನಾ ದಂಡನಾಯಕ ಯಾಹ್ಯಾ ಖಾನ್ ಎಲೆಕ್ಷನ್ ಅನ್ನೇ ಬ್ಯಾನ್ ಮಾಡ್ಬಿಟ್ಟ, ರಿಸಲ್ಟ್ನೆಲ್ಲ ವಿಥೆಲ್ಡ್ ಮಾಡ್ದ, ಸಸ್ಪೆನ್ಷನ್. ಆಗ ಶುರುವಾಯ್ತು ರೀ ಗಲಾಟೆ. ಅಲ್ಲಿವರೆಗೂ ತಡ್ಕೊಂಡ್ ಬಂದಿದ್ರು ಬಾಂಗ್ಲಾದೇಶಗಳು ಸೆವೆಂಟಿ ಫಾರ್ಟಿ ಸೆವೆನ್ ಇಂದ ಸೆವೆಂಟಿ ಒನ್ ವರೆಗೂ. ಇವರ ಆಟಾಟೋಪಗಳು, ಇವರ ನಿರಂತರ ಕಿರುಗಳು, ದಬ್ಬಾಳಿಕೆಗಳು, ಇವರ ಅವಮಾನಗಳು, ಇವನ್ನೆಲ್ಲ ತಡ್ಕೊಂಡ್ ಬಂದಿದ್ರಲ್ಲ ನಮ್ಮ ಬಾಂಗ್ಲಾದೇಶಿಗಳು. ಆಗ ತಿರುಗಿ ಬಿದ್ರು ಕಣ್ರಿ. ಇತಿಹಾಸದಲ್ಲಿ ಕಂಡು ಕೇಳರಿಯದಂತ ಗಲಾಟೆ ಆಗೋದು ಬಾಂಗ್ಲಾದಲ್ಲಿ. ಇಂತಿಪ್ಪ ಕಾಲದಲ್ಲಿ ನೈನ್ಟೀನ್ ಸೆವೆಂಟಿ ಒನ್ ಅಲ್ಲಿ ಬಾಂಗ್ಲಾ ಪಾಕಿಸ್ತಾನ ವಾರ್ ಶುರುವಾದಾಗ ನಾವು ಭಾರತೀಯರು ಬಾಂಗ್ಲಾದೇಶಕ್ಕೆ ಸಪೋರ್ಟ್ ಮಾಡಿದ್ವಿ. ನಮ್ಮ ಪ್ರಧಾನಿ Indira Gandhi ಅವರು ಆಗ ಇಂಡೋ ಪಾಕ್ ವಾರ್ ಮಾಡಿ ಬಾಂಗ್ಲಾ ವಿಮೋಚನೆ ಮಾಡಿಕೊಟ್ರು. ನೈನ್ಟೀನ್ ಸೆವೆಂಟಿ ಒನ್ ನಲ್ಲಿ ಮತ್ತೊಮ್ಮೆ ನಿಜವಾದ ಸ್ವಾತಂತ್ರ್ಯ ಬಾಂಗ್ಲಾದೇಶಕ್ಕೆ ಬಂತು. ಬಾಂಗ್ಲಾ ವಿಮೋಚನೆ ಅಂತಾನೆ ನಾವು ಪ್ರಖ್ಯಾತವಾಗಿ ಕರಿತೀವಿ ಅದನ್ನ. Indira Gandhi ಅವರು ಅದನ್ನ ನೆರವೇರಿಸ್ಕೊಟ್ರು. ಇಲ್ಲಿ ನಮ್ದು ಇನ್ನೂ ಒಂದು ಲಿಂಕ್ ಇದೆ. Nineteen seventy nine Indo Pakistan ವಾರನ್ನ ಗೆದ್ದಿದ್ದು ನಾವು ಬೆಂಗಳೂರಿನ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಅಲ್ಲಿ ತಯಾರಾದಂತ ಜೆಟ್ ವಿಮಾನಗಳಿಂದ.
ಇದಕ್ಕೆ ನಾ ಈ ವಿಡಿಯೋ ಮಾಡ್ತಾ ಇರೋದು, ಗೊತ್ತಾಯ್ತಾ? ನೈನ್ಟೀನ್ ಸೆವೆಂಟಿ ಒನ್ ವಾರಲ್ಲಿ ಹೆಚ್ ಎಲ್, ನಮ್ಮ ಹೆಚ್ ಎಲ್ ಇಂದ ಫೈಟರ್ ಜೆಟ್ಸ್ ಹೋಗಿದ್ದು. ಆವಾಗ ಹದಿನೈದು ದಿವಸ, ಈ ನೀವ್ ಯಾರು ನನ್ನ ವಯಸ್ಸಿನವರಾಗಿದ್ರೆ ಈ ಪ್ರಸಂಗ ನಿಮಗೆ ಗೊತ್ತಿರುತ್ತೆ. ನೈನ್ಟೀನ್ ಸೆವೆಂಟಿ ಒನ್ ಅಲ್ಲಿ ಹದಿನೈದು ದಿನಗಳ ಕಾಲ ಬೆಂಗಳೂರು ಸಾಯಂಕಾಲ ಆರು ಗಂಟೆ ಆಗ್ತಿದ್ದಂಗೆ ಪ್ರಿನ್ ಡ್ರಾಪ್ ಸೈಲೆನ್ಸ್, ಕಗ್ಗತ್ತಲ ಕಂಡ ಆಗ್ಬಿಡೋದು. ಎಲ್ಲ ಲೈಟ್ ಆಫ್ ಮಾಡ್ಬಿಡೋರು. ಇಡೀ ಸ್ಟ್ರೀಟ್ ಲೈಟ್ಸ್, ಆಫೀಸ್ ಲೈಟ್ಸ್, ಮನೆ ಎಲ್ಲ ಲೈಟ್ ಆಫ್ ಮಾಡ್ಬಿಡೋರು. ಇಡೀ ಊರು ಕಗ್ಗತ್ಲೆ, ಎಲ್ಲ ಮೇಣದ ಬತ್ತಿ, ಸಾಯಂಕಾಲ ಆರರಿಂದ ಬೆಳಗ್ಗೆ ಆರು. ಆಗೆಲ್ಲ ಮರದ ಕಿಟಕಿಗಳು ಜ್ಞಾಪಕ ಇದೆಯಾ ನಿಮ್ಗೆ? ನಮ್ಮ ಕಾಲದಲ್ಲಿ ಮರದ ಕಿಟಕಿ, ಈಗ ಗಾಜು. ಆಗ್ಲೂ ಅಕಸ್ಮಾತ್ ಯಾರ ಮಲ್ಲಾರು ಗಾಜಿನ ಕಿಟಕಿ ಇದ್ರೆ ಎಲ್ಲ ಪೇಪರ್ ಅಂಟಿಸಿರೋರು, ಕಾಣಬಾರ್ದು, ಬೆಳಕು ಈಚೆಗೆ ಬರಬಾರ್ದು. ಯಾಕೆ? ಪಾಕಿಸ್ತಾನದ ಯುದ್ಧ ನಡೀತಿತ್ತಲ್ಲ, ಅಲ್ಲಿಂದ ಬಂದು ಇಲ್ಲಿ ಬಾಂಬ್ ಗಿಂಬ್ ಹಾಕ್ಬಿಟ್ಟಾರೋ ಬೆಂಗಳೂರಿಗೆ ಅಂತ. ಯಾಕೆಂದ್ರೆ ಹೆಚ್ಚೆಲ್ಲಿ ಇಲ್ಲಿತ್ತಲ್ಲಪ್ಪ. ಹದಿನೈದು ದಿನ ನಾವು ಕಗ್ಗತ್ಲಲ್ಲಿದ್ವಿ ಬೆಂಗಳೂರು ಜನ. ಆದ್ರೆ ನಾವೇ ಯುದ್ಧ ಗೆದ್ವಿ. ಅಲ್ಲೂ ನಮ್ಮ ಕನ್ನಡಿಗರ ಕೊಡುಗೆ ರೀ. ಫೈಟರ್ ಜೆಟ್ ಕೊಟ್ಟಿದ್ ನಾವು, ನಮ್ಮ ಬೆಂಗಳೂರಿಗರು ನಾವು ರೀ, ಕನ್ನಡದ ನೆಲ, ಗೊತ್ತಾಯ್ತಾ? ಬಾಂಗ್ಲಾ ವಿಮೋಚನೆ ಆಯ್ತು. ಆವಾಮಿ ಲೀಗ್ ಬಾಂಗ್ಲಾದಲ್ಲಿ ಅಧಿಕಾರಕ್ಕೆ ಬಂತು. ಮೊದಲ ಪ್ರಧಾನಿಯಾಗಿ ಶೇಖ್ ಮುಜೀಬುರ್ ರೆಹಮಾನ್ ಬಂದ್ರು, ಆಯ್ತಾ? ಆಗ ಒಂದು ರಿಸರ್ವೇಶನ್ ತಂದ್ರು, ಸ್ವತಂತ್ರ ಹೋರಾಟಗಾರ ರಿಸರ್ವೇಶನ್. ವೆರಿ ರೈಟ್. ಯಾಕೆಂದ್ರೆ ಬಾಂಗ್ಲಾ ವಿಮೋಚನೆ ಅದಕ್ಕೆ ಇಪ್ಪತ್ತೈದು ವರ್ಷ ಪಾಕಿಸ್ತಾನದ ಕಿರುಕುಳವನ್ನ, ನೋವನ್ನ, ಲೂಟಿಯನ್ನ ತಿಂದು ನೊಂದು ಬೆಂದಿದ್ದ ಬಾಂಗ್ಲಾದೇಶಿಯರು ಸ್ವತಂತ್ರ ಹೋರಾಟಗಾರರಿಗೆ ಸಿಗಬೇಕಾದಂತ ನ್ಯಾಯವಾದ ರೀತಿಯ ರಿಸರ್ವೇಶನ್. ಐವತ್ತೈದು ಪರ್ಸೆಂಟ್ ರಿಸರ್ವೇಶನ್ ರೀ ಅಲ್ಲಿ. Freedom fighters reservation fifty five percent, general category ನಲವತ್ತೈದು ಪರ್ಸೆಂಟ್. ಆಯ್ತಪ್ಪ, ಈ ಗಲಾಟೆ ಯಾಕೆ ನಡೀತದೆ? ಯಾಕೆ ಅಂದ್ರೆ ನೈನ್ಟೀನ್ ಸೆವೆಂಟಿ ಒನ್ ವಾರಲ್ಲಿ ನಡೆದಿದ್ದ ರಿಸರ್ವೇಶನ್ ಟ್ವೆಂಟಿ ಟ್ವೆಂಟಿ ಫೋರ್ ತನಕ ಕೊಟ್ಟರೆ ಸುಮ್ಮನಿರ್ತಾರೇನ್ರಿ ಜನ ರೀ? ಸುಮ್ಮನಿರ್ತಾರೆ? ನಾನು ನೀವು ಸುಮ್ಮನಿರ್ತೀವೇನ್ರಿ? ಇಲ್ಲ, ಸುಮ್ಮನಿರಲ್ವಲ್ಲ. ಹಂಗೆ ಅಲ್ಲೂ ಆಗಿದ್ದು. ಈ ಶೇಖ್ ಹಸೀನಾ ಇದಾರಲ್ಲ, ಇವ್ರನ್ನ ಯಾರು ಅನ್ಕಂಡ್ರಿ? ಶೇಖ್ ಮುಜೀಬುರ್ ರೆಹಮಾನ್ ಮಗಳು. ಹದಿನೈದು ವರ್ಷದಿಂದ ಇವರು ಆಡಳಿತ ಮಾಡ್ತಾ ಇದ್ದಾರೆ ಆವಾಮಿ ಲೀಗ್. ಹದಿನೈದು ವರ್ಷದಿಂದ ಇದೆ ಪಾರ್ಟಿ. ಏನ್ ಆಪಾದನೆ ಅಪ್ಪ ಅಂತಂದ್ರೆ, ಇವ್ರು ತಮ್ಮ ಪಾರ್ಟಿ ವರ್ಕರ್ಸ್ಗೆಲ್ಲ ರಿಸರ್ವೇಶನ್ ಕೊಟ್ರು. ಏನಂತ, ಇವನ್ ಮುತ್ತಾತ, ಇವ್ರ ತಾತ, ಅವನ್ ತಾತ ಎಲ್ಲ ಸೈನ್ಯದಲ್ಲಿದ್ರು, ಆಗ ಫ್ರೀಡಮ್ ಫೈಟರ್ಸ್ ಆಗಿದ್ರು. ಯಾರ್ ಗೊತ್ತು? ಅಲ್ಲಿನ ಸುಪ್ರೀಂ ಕೋರ್ಟ್ಗೆ ಜನಸಾಮಾನ್ಯರ ಅರವತ್ತು ಸಾವಿರ ಅಪ್ಲಿಕೇಶನ್ ಹೋಯ್ತು, ಇದು ಫೇಕ್ ಇದು ಅಂತ. ಅರವತ್ತು ಸಾವಿರ ಅಪ್ಲಿಕೇಶನ್ ಹೋಯ್ತು ರೀ, ಇಮ್ಯಾಜಿನ್. ಅಲ್ಲಿಗೆ ಜನರ ಸಹನೆಯ ಕಟ್ಟೆ ಒಡೆಯಿತು. ಜನರ ಸಹನೆ ಕಟ್ಟೆ ಇನ್ನೊಂದ್ ಸ್ವಲ್ಪ ದೂರ ಆಗ್ತಿತ್ತೇನೋ, ಇನ್ನೊಂಚೂರು ಸಹ ತಡೀತಿದ್ರೇನೋ ಜನ. ಈ ಶೇಖ್ ಹಸೀನಾ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರು, ಫ್ರೀಡಮ್ ಫೈಟರ್ಸ್ಗೆ ರಿಸರ್ವೇಶನ್ ಕೊಟ್ರೆ ಯಾಕೆ ಗಲಾಟೆ ಮಾಡ್ತೀರಾ, ನಾವು ಫ್ರೀಡಮ್ ಫೈಟರ್ಸ್ ತಾನೇ ಕೊಡ್ತಾ ಇದೀವಿ, ರಜಾಕಾರ ಕೊಡ್ತಾ ಇಲ್ವಲ್ಲ ಅಂದ್ಬಿಟ್ರು. ಇಲ್ಲೂ ಒಂದು ಕನ್ನಡ ಕನೆಕ್ಷನ್ ಇದೆ, ರಜಾಕಾರ್ಸ್. ನೀವೆಲ್ಲ ಕೇಳಿದಾರಲ್ವಾ ಇದನ್ನ? Who is Razakars? Yes, ನಿಜಾಮನ, ಹೈದರಾಬಾದ್ ನಿಜಾಮನ ಕಾಲದಲ್ಲಿ ಇದ್ದಂತ ರಜಾಕಾರ್ ಚಳುವಳಿ ಜ್ಞಾಪಿಸ್ಕೊಳ್ರಿ. ಈಗ ಮೊನ್ನೆ ನಾವು ಸ್ವತಂತ್ರ ಹೋರಾ ಸ್ವತಂತ್ರ ದಿನ ಮಾಡಿದೀವಲ್ಲ, ಹೈದರಾಬಾದ್ ಪ್ರಾಂತ್ಯಕ್ಕೆ ಸೆಪ್ಟೆಂಬರ್ ಇಪ್ಪತ್ತೆಂಟು ವಿಮೋಚನಾ ಚಳುವಳಿ ದಿನ ಅಂತ ಮಾಡ್ತೀವಿ ಈಗ ನಾವು. ಯಾಕೆಂದ್ರೆ ಒಂದು ತಿಂಗಳ ಕಾಲ ಈ ರಜಾಕಾರ್ಸ್ನ ಓಡಿಸೋದಕ್ಕೆ ನಮ್ಮ ಕನ್ನಡಿಗರು ಸಿಕ್ಕಾಪಟ್ಟೆ ತಮ್ಮ ಪ್ರಾಣಗಳನ್ನ ಕಳ್ಕೊಂಡಿದ್ದಾರೆ.
ಅಷ್ಟಕ್ಕೂ ಈ ರಜಾಕಾರ್ಸ್ ಅಂದ್ರೆ ಯಾರು? What is Razakar? Persian ನಲ್ಲಿ ರಜಾಕಾರ್ ಅಂದ್ರೆ ಒಬ್ಬ ಹೆಲ್ಪರ್, ಲೇಬರ್ ಅಂತ ಅರ್ಥ ಬರುತ್ತೆ. A helper, more of a helper. So ಈ ರಜಾಕಾರ್ಸು ನಾವು ಹೆಂಗೆ ಉತ್ತರ ಕರ್ನಾಟಕ ಎಲ್ಲ ಆಗ ಹೈದರಾಬಾದ್ ಪ್ರಾಂತ್ಯ ಆಗಿತ್ತಲ್ಲ, ಈ ರಜಾಕಾರ್ಸ್ನೆಲ್ಲ ಓಡಿಸಿ ನಾವು ಸ್ವತಂತ್ರ ತಗೊಂಡ್ವು. ಹಂಗೆ ಬಾಂಗ್ಲಾದೇಶಲ್ಲೂ ವಿಮೋಚನಾ ಕಾಲದಲ್ಲಿ ಐವತ್ ಸಾವಿರ ಜನ ರಜಾಕಾರ್ಸ್ ಇದ್ರು. ಬಾಂಗ್ಲಾದೇಶಿಯರೇ ಆಗಿದ್ರು, ಸಪೋರ್ಟ್ ಮಾತ್ರ ಪಾಕಿಸ್ತಾನಕ್ಕಿತ್ತಾಗ. ಬಾಂಗ್ಲಾದೇಶದಲ್ಲಿ ಹುಟ್ಟಿ ಇಲ್ಲೇ ಬಂಗಾಳಿ ಜೊತೆನೆ ಇಟ್ಕೊಂಡು ಬಾಂಗ್ಲಾದೇಶಿಯರೇ ಆಗಿ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡ್ತಾರೆ. ಅವ್ರನ್ನ ರಜಾಕಾರ್ಸ್ ಅಂತ ಕರೆದ್ರು ಅವರು. ಬಾಂಗ್ಲಾ ವಿಮೋಚನೆ ಆಯ್ತಲ್ಲ ನೈನ್ಟೀನ್ ಸೆವೆಂಟಿ ಒನ್ ಅಲ್ಲಿ, ಇವ್ರನ್ನೆಲ್ಲ ಹಿಡಿದು ಜೈಲ್ಗೆ ಹಾಕಿದ್ರು. ಅದರಲ್ಲೂ ಮೂವತ್ತೆಂಟು ಸಾವಿರ ಜನ ರಿಲೀಸು ಮಾಡಿದ್ರು. ಮಿಗ್ದವ್ರನ್ನೆಲ್ಲ ಜೈಲ್ಗೆ ವಿಚಾರಣೆ. ಎಲ್ಲಿವರೆಗೂ ವಿಚಾರಣೆ ಗೊತ್ತೇನ್ರಿ? ಮೊನ್ಮೊನ್ನೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಏಳು ಜನಕ್ಕೆ ಫಾಸಿ ಶಿಕ್ಷೆ ಕೊಟ್ಟರು ರಜಾಕಾರ್ ಇವನು ಅಂತ. ವಿಚಾರಣೆ ನಡೀತಾನೆ ಬಂತ ಐವತ್ತು ವರ್ಷಗಳ ಕಾಲ. ಸೊ ಇದನ್ನ ಶೇಖ್ ಹಸೀನಾ ಎತ್ತು ಬಿಟ್ರು ಈ ಪಾಯಿಂಟ್ನ. ಆಗ ಜನರ ಸಹನೆಯ ಕಟ್ಟೆಯೊಡೆಯಿತು. ಮುಂದಿಂದ ರೆಸ್ಟ್ is history. ನೀವೆಲ್ಲ ನೋಡಿದಿರಿ ಟಿವಿಲಿ, ಎಲ್ಲ ನುಗ್ಗಿದ್ರು. ಯಾರು ಬಾಂಗ್ಲಾ ವಿಮೋಚನೆ ಮಾಡಕ್ಕೆ ಮುಂದೆ ನಿಂತಿದ್ರಲ್ಲ ಶೇಖ್ ಮುಜಿಬುರ್ ರೆಹಮಾನ್, ಅವ್ರ ಪ್ರತಿಮೆನೆ ಬೀಳಿಸ್ಬಿಟ್ರು, ಅವ್ರಿಗೆ ಬೆಲೆ ಇಲ್ದಂಗ್ ಮಾಡ್ಬಿಟ್ರು. ಶೇಖ್ ಹಸೀನಾ ಜೀವ ಭಯದಿಂದ ಈಗ ಭಾರತಕ್ಕೆ ಬಂದಿದ್ದಾರೆ. ಲಕ್ಷಾಂತರ ಬಾಂಗ್ಲಾದೇಶಿಯರು ಭಾರತದ ಗಡಿಗಳಲ್ಲಿ ಒಳಗೆ ಬರೋದಕ್ಕೆ ಕಾಯ್ತಾ ಇದ್ದಾರೆ. ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಿದೆ. ಧರ್ಮಿ, ಇದೆಲ್ಲ ನೀನ್ ಯಾಕೆ ಈಗ ನಮ್ಗೆ ಹೇಳ್ತಾ ಇದೀಯಾ ಅಂತ ನೀವು ಕೇಳ್ಬೋದು. ಯಾಕೆಂದ್ರೆ ಅರಮನೆ ಇದ್ರು ನೆರಮನೆ ಚೆನ್ನಾಗಿರ್ಬೇಕ್ರಿ. ಕನ್ನಡದ ಗಾದೆ. ಅರಮನೆಯಲ್ಲಿ ನಾವಿದ್ರು ನಮ್ ನೆರಮನೆ ನಾವು ಚೆನ್ನಾಗಿಟ್ಕೊಂಡಿರ್ಬೇಕು, ಇಲ್ಲದೇ ನಮಗ ಅಪಾಯ ತಪ್ಪಿದ್ದಲ್ಲ. ಈಗ ನಾವು ಭಾರತ ನಮ್ಮ ಮನೆ, ನೆರಮನೆ ಯಾರಪ್ಪ? ಶ್ರೀಲಂಕಾ ಹದಗೆಟ್ಟೋಯ್ತು, ದಿವಾಳಿ ಆಯ್ತು. ಇದೇ ತರ ಗಲಾಟೆ ನೀವು ಹೋದ ವರ್ಷ ನೋಡಿದ್ರಿ. ಚೈನಾದವ್ರು ಬಂದು ಕೂತಿದ್ದಾರೆ ಈಗ. ಇಡೀ ಚೈ ಇಡೀ ಶ್ರೀಲಂಕಾ ಚೈನಾದ ಕಪಿಮುಷ್ಟಿಯಲ್ಲಿದೆ. ಅದನ್ನ ಹೇಳ್ತೀನಿ ಸ್ವಲ್ಪ ದಿನಕ್ಕೆ ಅದ್ರ ಕತೆ. ಶ್ರೀಲಂಕಾ ಆಯ್ತಾ, ಪಾಕಿಸ್ತಾನ ನೋಡ್ತಾ ಇದ್ದೀರಾ? ಪಾಕಿಸ್ತಾನ ಎಷ್ಟು ಹದಗೆಟ್ಟು ಹೋಗಿತ್ತು. I M F, International Monetary Fund, ಅವ್ರು ಕೊಡ್ತಾ ಇರೋಂಥ ಸಹಾಯ ಮುಂದಿನ ತಿಂಗಳು ಮುಗಿಯುತ್ತೆ ರೀ. ಆಮೇಲೆ ನೋಡಿ ಪುನಃ ಅಲ್ಲೂ ಗಲಾಟೆ ಶುರು ಆಗುತ್ತೆ. ಇಲ್ಲ ಅಂದ್ರೆ ನನ್ನನ್ನು ಕೇಳಿ ನೀವು, ಪೆಟ್ರೋಲ್ ಇಲ್ಲ, ಡೀಸೆಲ್ ಇಲ್ಲ, ಆಹಾರ ಪದಾರ್ಥ ಇಲ್ಲ, ಹಸಿವಿನಿಂದ ಕಂಗೆಟ್ಬಿಟ್ಟಿದೀವಿ, ಸಹಾಯ ಮಾಡಿ ಅಂತ ಹೋಗ್ತಾರೆ ಇವರು ಪಾಕಿಗಳು ಭಿಕ್ಷಾಪಾತ್ರೆ ಎತ್ಕೊಂಡು. ಇನ್ನೊಂದೇ ತಿಂಗಳು I M F fund ಇರೋದು, ಲಾಸ್ಟ್ ಕಂತು ಈ ತಿಂಗಳು ಕೊಟ್ಬಿಡ್ತಾರೆ, ಮುಗೀತ. ಅಫ್ಘಾನಿಸ್ತಾನ ಮೊನ್ ಮೊನ್ನೆ ತನಕ ನೋಡಿದ್ರಿ, ಅಫ್ಘಾನಿಗಳು ಹಾರ್ತಿರೋ ಫ್ಲೈಟ್ ಮೇಲೆ ಹತ್ಕೊಂಡೋಗಿ ಬಿದ್ದು ಸತ್ತಿದ್ದು ನೀವು ನೋಡಿದಿರಿ. ದೇಶ ಬಿಟ್ಟು ಹೋಗೋದಕ್ಕೆ ಡೆಸ್ಪರೇಟ್ ಆಗಿದ್ದಾರೆ ಇವರೆಲ್ಲ. ಅಫ್ಘಾನಿಸ್ತಾನ ಹೋಯ್ತು, ಪಾಕಿಸ್ತಾನ ಹೋಯ್ತು, ಶ್ರೀಲಂಕಾ ಹೋಯ್ತು, ನೇಪಾಳ್ ನೇಪಾಳ ಯಾವ ಲೆವೆಲ್ಗೆ ಬಂದಿದೆ ನೀವು ನೋಡಿದಿರಿ. ಮಾಲ್ಡೀವ್ಸ್, ನಮ್ಮ ಉಗುರ್ನಷ್ಟಿರುವಂಥ Maldives leave Indians leave the country ಅಂತ ಅವನು ಹೇಳಿಕೆ ಕೊಡಬೇಕಾದ್ರೆ ಅವನು ಹಿಂದೆ ಇರುವಂತ ಶಕ್ತಿ ಯಾವುದು?
ಅಲ್ವೇನ್ರಿ? ಮಾಲ್ಡೀವ್ಸ್ ಕಳ್ಕೊಂಡ್ವಿ ನಾವು. ಈಗ ಉಳ್ಕೊಂಡಿದ್ದೊಂದೇ ಬಾಂಗ್ಲಾದೇಶ, ಇದನ್ನು ಕಳ್ಕೊಂಡ್ಬಿಟ್ವಿ. ಎಲ್ಲ ನೆರೆಹೊರೆಯವರು ಸಂಕಷ್ಟಗಳಲ್ಲಿ ಹತ್ತಿಕೊಂಡು ಉರಿತಾ ಇರತಕ್ಕಂಥ ದೇಶಗಳು ಬಾಂಗ್ಲಾ, ಶ್ರೀಲಂಕಾ, ಪಾಕಿಸ್ತಾನ, ಅಫ್ಘಾನಿಸ್ತಾನ, ನೇಪಾಳ, ಮಾಲ್ಡೀವ್ಸ್ ಎಲ್ಲ ನೆರೆಹೊರೆಯಲ್ಲಿ ಬೆಂಕಿ ಹತ್ತಿಕೊಂಡು ಉರಿತಾ ಇದೆ. ಕೆಲವು ಮೇಲ್ ಕಾಣ್ತಾ ಇದೆ, ಕೆಲವು ಒಳಗಡೆನೇ ಇದೆ ಕೆಂಡ. ಯಾವತ್ತಾದ್ರೂ ಇವು ಅಪಾಯಕಾರಿ. ಇಂಥ ಸೆರಗಿನಲ್ಲಿ ಕೆಂಡ ಇಟ್ಕೊಂಡು ನಾವು ಜಾಸ್ತಿ ದಿನ ಇರಕ್ಕಾಗೋದಿಲ್ಲ. ಅರ್ಥ ಆಯ್ತಾ? ನೆರೆಮನೆ ಬಹಳ ಚೆನ್ನಾಗಿರ್ಬೇಕು. ಅವ್ರು ಚೆನ್ನಾಗಿದ್ರೆ ನಾವು ನೆಮ್ಮದಿಯಾಗಿರ್ಬೇಕು. ಲಕ್ಷಾಂತರ ಬಾಂಗ್ಲಾದೇಶಿಗಳ ಕಾಯ್ತಾ ಇದಾರೆ ರೀ ನಮ್ಮ ದೇಶಕ್ಕೆ ನುಗ್ಗಕ್ಕೆ. ಈಗ ಆಲ್ರೆಡಿ ಬೆಂಗಳೂರಲ್ಲೆಲ್ಲ ಬಂದು ಕೆಲಸ ಮಾಡ್ತಾ ಇದಾರೆ. ನೀವು ಹನ್ನೊಂದು ಗಂಟೆಗೆ ಯಶವಂತಪುರಕ್ಕೆ ಹೋಗಿ ಹನ್ನೊಂದು ಟ್ರೈನ್ ಬರುತ್ತೆ, ಇಳಿಯವರೆಲ್ಲ ಇವರೇ, ಬೇರೆ ಯಾವ ಭಾಷೆ ಬರಲ್ಲ. ಇಳಿದು ಆ ಕಡೆ ಈ ಕಡೆ ಹಿಂಗ್ ನೋಡ್ತಾ ಇರ್ತಾರೆ ಪೆತ್ ಪೆದ್ದಂಗೆ. ಯಾರು ಕರೆದ್ರು ಹೋಗ್ತಾರೆ ಅವ್ರ ಜೊತೆ. ನೀನ್ ಏನ್ ಕೆಲಸ ಕೊಟ್ಟರು ಮಾಡ್ತಾರೆ. ಯಾಕೆಂದ್ರೆ ಅವ್ರು ಬದುಕಬೇಕು, ಎರಡೋ ತನ್ನ ಬೇಕು. ಅವ್ರ ದೇಶದಲ್ಲಿ ಅದು ಕಷ್ಟ ಆಗೋಗಿದೆ. ಈಗ ಎಲ್ಲ ಇಲ್ಲಿ ಬಂದು ಇಳಿತಾ ಇದ್ದಾರೆ. ನಿಮ್ ಕೆಲಸ ಎಲ್ಲ ಅವ್ರು ಕಿತ್ಕೋತಾ ಇದ್ದಾರೆ. ನಿಮ್ಮ ಹೊಲಗದ್ದೆಗಳಲ್ಲಿ, ನಿಮ್ಮ ಬೇಕರಿಗಳಲ್ಲಿ, ನಿಮ್ಮ ಮಾಲು, ನಿಮ್ಮ ಸೆಕ್ಯೂರಿಟಿ ಗಾರ್ಡ್ ಎಲ್ಲ ಈಗ ಅವರೇ ಕೆಲಸ ಮಾಡ್ತಾ ಇರೋದು. ಅದಕ್ಕೆ ನಮ್ಗೆ ಟೆನ್ಷನ್. ಇದೆಲ್ಲ ನಿಮ್ ಗಮನಕ್ಕಿರ್ಲಿ ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ. ಇಂಟ್ರೆಸ್ಟಿಂಗ್ ಅಲ್ವಾ? ಮುಂದೆ ಶ್ರೀಲಂಕಾದ ಹೇಳ್ತೀನಿ. ಶ್ರೀಲಂಕಾ ಇನ್ಫ್ಯಾಕ್ಟ್ ನಾನು ಹತ್ತು ದಿನ ಹೋಗಲ್ಲಿದ್ದೆ, ಕಣ್ಣಾರೆ ನೋಡ್ಕೊಂಡ್ ಬಂದಿದ್ದೀನಿ ರೀ ಅಲ್ಲಿ ಏನ್ ನಡೀತಾ ಇದೆ ಅಂತ. ಅದನ್ನು ಹೇಳ್ತೀನಿ, ವೇಟ್ ಮಾಡಿ.